Hi friend, welcome to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಕ್ಚುಲಿ ಇವತ್ತು ನಾನು ಸ್ವಲ್ಪ ಹೊರಗಡೆ ಎಲ್ಲೋ ಫಂಕ್ಷನ್ ಇದೆ, ಆ ಫಂಕ್ಷನ್ಗೆ ಹೋಗಬೇಕು. ನಿಮಗೆ ನಾನು ರೆಡಿಯಾಗಿ ಬಂದಮೇಲೆ ವಿಡಿಯೋ ಮಾಡ್ತೀನಿ. ಅದಕ್ಕೆ ಮುಂಚೆ ಗೈಸ್, ಹಾಗೆ ಹಾಗೆ ಇವತ್ತಿನ ತಿಂಡಿಗೆ ಚಪಾತಿ ಮಾಡಿ ಟೊಮೊಟೊ ಗೊಜ್ಜು ಮಾಡಿದೆ ಗೈಸ್. ಹಾಗೆ ಇವತ್ತಿನ ರಂಗೋಲಿ ಈ ರೀತಿ ಸಿಂಪಲ್ಲಾಗಿ ಬಾಗಿಲಿಗೆ ಹಾಕಿದ್ದೆ. ಹಾಗೆ ಇದು ಇವತ್ತು ಒಂದು ಗೃಹ ಪ್ರವೇಶ ಫಂಕ್ಷನ್ ಇತ್ತು ಫ್ರೆಂಡ್ಸ್, ಹಂಗಾಗಿ ರೆಡಿಯಾಗಿದ್ದೀನಿ. ನಾನು ಮತ್ತು ನನ್ನ ಮಗ ಗೃಹ ಪ್ರವೇಶ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಅಲ್ಲಿ ಹೋದ್ಮೇಲೆ ಡಿಸ್ಟರ್ಬೆನ್ಸ್ ಜಾಸ್ತಿ ಇತ್ತು, ಹಂಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅಲ್ಲಿ satyanarayana ಸ್ವಾಮಿ ಪೂಜೆನೂ ಮಾಡಿದರು. ಹಾಗೆ ಅದೇ ನಾವು ಹೋಗಿದ್ದೀಗ ಬಂಡವರಳ್ಳಿ ಊರಿಗೆ. ಅದೇ ಊರಿನಲ್ಲಿ ಗ್ರಾಮ ದೇವತೆ ಕಣಿಯಮ್ಮ ಕಣಿಯಮ್ಮ ಅಂತೇಳಿ ಗ್ರಾಮ ದೇವತೆ. ಆ ಕಣಿಯಮ್ಮನೂ ಮನೆಗೆ ಕರೆಸಿದ್ರು ಹೊಸ ಮನೆಗೆ, ಅದಕ್ಕೂ ಪೂಜೆ ಮಾಡಿದೆ. ನಾನು ಬೇಗ ಬರಬೇಕಾಯ್ತು, ಇಲ್ಲ ಬರ್ತೀನಿ ಆಂಟಿ ಅಂತ ಹೇಳ್ಬಿಟ್ಟು ಹಾಗೆ ವಾಪಸ್ ಬಂದೆ.
ಲಕ್ಷ್ಮಿ ಅವಳೆ, ನಾನು ನೋಡೇ ಇಲ್ಲ ಅವಳನ್ನ. ಹೌದಾ?
ಯೂಟ್ಯೂಬ್ಗೆ ಹಾಕ್ತೀನಿ ನೀವು ನೀವು ಪರ್ಮಿಷನ್ ಕೊಟ್ಟರೆ.
ಲಕ್ಷ್ಮೀ ಮನೆ. ಸವಿತಂಡಿ ಚೆನ್ನಾಗಿ ಹೊಡ್ಕೊಳ. ಯಶು, ಯಶು, ಯಶು ನೋಡೋದು. ಸವಿತಂಡಿ ಚೆನ್ನಾಗಿ ರೆಡಿ ಅವಳು, ಹೊಡ್ಕೊಳ.
ಇವ್ರು ನನ್ನ ಫ್ರೆಂಡ್ ಗೈಸ್.
ಸವಿತಕ್ಕ, ನಗಾಡು ಒಂಚೂರು.
ಗೈಸ್, ಹಾಗೆ ನೆಕ್ಸ್ಟು ರೆಡ್ ಕಲರ್ ಸೀರೆ ಹಾಕೊಂಡಿರೋರು ಬರ್ತಾರೆ ನೋಡಿ, ಅವರು ನಮ್ಮ ಮನೆಯವ್ರ ಅತ್ತೆ. ನಾನು ಅವ್ರಿಗೆ ಅಮ್ಮ ಅಂತೀನಿ. ಹಾಗೆ ಗೋಲ್ಡ್ ಕಲರ್ ಸೀರೆ ಹೂವು ಹೂವು ಇದ್ರಲ್ಲ, ಅವರು ನಮ್ಮ ಯಜಮಾನ್ರ ತಂಗಿ, ಅಕ್ಕ ಅಂತೀನಿ. ಹಾಗೆ ಲಾಸ್ಟಲ್ಲಿ ಒಂದು ಮನೆ ಫೋಟೋ ಹಾಕಿದ್ದೀನಿ ನೋಡಿ ಗೈಸ್, ನಾವು ಮೊದಲಿದ್ದಿದ್ದು ಇದೇ ಮನೆ. ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಗೈಸ್, ನಾವು ಇದ್ದಿದ್ದು ಹಳೆ ಮನೆ ಗೈಸ್ ಇದು. ಈಗ ನಾವು ಡೈರಿನಲ್ಲಿದ್ದೀವಿ.
ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕೋ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ನಾವು ಮೊದಲು ಇದ್ದಿದ್ದು ಇಲ್ಲೇ.